ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದ ಕೆರೆತೋಟ ಪರಿಸರದ ವಿದ್ಯುತ್ ಸರಬರಾಜಿನಲ್ಲಿ ತೊಂದರೆ. ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದ ಕೆರೆತೋಟ ಹಾಗೂ ಎಲ್ಲ ತೋಟಗಳಿಗೆ ವಿದ್ಯುತ್ ಸರಬರಾಜು ಇದ್ದು, F14 Kadasiddeshwara ಫೀಡರ್ನಲ್ಲಿ ಸಾಯಂಕಾಲ 6 ಗಂಟೆಯಿಂದ ರಾತ್ರಿಯ ವೇಳೆ ವಿದ್ಯುತ್ ಕಡಿತಗೊಳಿಸುತ್ತಿದ್ದು, ಇದರಿಂದ ಎಲ್ಲ ರೈತರ ಮನೆಗಳಲ್ಲಿ ವಿದ್ಯುತ್ ಇರುವುದಿಲ್ಲ. ಈ ಭಾಗದ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಮನೆಯ ಇನ್ನಿತರ ಕೆಲಸ ಕಾರ್ಯಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಈ ಭಾಗಕ್ಕೆ ಸಿಬ್ಬಂದಿಗಳ ಕೊರತೆ ಇರುವುದರಿಂದ ಸ್ವತಃ ರೈತರೇ ಪೋಲವನ್ನು ಹತ್ತಿ ತಮ್ಮ ತಮ್ಮ ಮನೆಗಳಿಗೆ ಅನುಕೂಲವಾಗುವಂತೆ ಕೆಲಸವನ್ನ ಮಾಡಿಕೊಳ್ಳುತ್ತಿದ್ದಾರೆ. ಈ ಭಾಗದ ರೈತರು ಎದುರಿಸುತ್ತಿರುವ ವಿದ್ಯುತ್ ಸಮಸ್ಯೆಯ ಬಗ್ಗೆ ಶಾಖಾ ಅಧಿಕಾರಿ ಸದ್ಲಗ, ಕಾರ್ಯಪಾಲನಾ ಉಪವಿಭಾಗ ಹೆಸ್ಕಾಂ ಇವರಿಗೆ ತಿಳಿಸಲಾಯಿತು. ವಿದ್ಯುತ್ ಕೊರತೆಯನ್ನು ಬಗೆಹರಿಸಿಕೊಡಬೇಕು ಎಂದು ಮನವಿಯನ್ನ ಮಾಡಲಾಯಿತು.
ನಾವು ಸದಲ KEBಗೆ ಬಂದಿದ್ವಿ ಇವತ್ತು. ರೈತರಿಗೆಲ್ಲ ಕರೆಂಟ್ ಸಂಬಂಧ ಪ್ರಾಬ್ಲಮ್ ಆಗತೈತ್ರಿ. ಸಾಯಂಕಾಲ 6 ಗಂಟೆಯಿಂದ ಮುಂಜಾನೆ 6 ಗಂಟೆ ತನಕ ಓಪನ್ ಡೆಲ್ಟಾ ರೈಟ್ ಕರೆಂಟ್ ಕೊಡ್ಬೇಕಾಗಿತ್ತು ರೀ. ಬಟ್ ಅವ್ರು ಏನೋ ಮಷಿನ್ ಕುಣ್ಸ್ಯಾರ KEB, ನಮ್ಗೇನು ಗೊತ್ತಾಗಂಗಿಲ್ಲ ರೀ. ಅದು ಆಟೋಮೆಟಿಕ್ ಟ್ರಿಪ್ ಆಗತೈತೆ ಖರೆ. ನಮಗೆಲ್ಲ ರೈತರಿಗೆಲ್ಲ ಪ್ರಾಬ್ಲಮ್ ಆಗಿತ್ತು ಹೊಲ್ದಾಗಿದ್ದವ್ರಿಗೆ. ಮತ್ತು ಈಗ ಅವ್ರಂತಾರು ಸಿಂಗಲ್ ಫೇಸ್ ಮೋಟ್ರೆಲ್ಲ ಹಚ್ಚಕತ್ತೇಳಿ. ನಾವು ರೈತರಿಗೆ ರಿಕ್ವೆಸ್ಟ್ ಮಾಡ್ತೀವಿ ರೀ, ಯಾರು ರೈತರ ಸಿಂಗಲ್ ಫೇಸ್ ಮೋಟ್ರೆಲ್ಲ ಹಚ್ಬೇಡ್ರಿ. ಮತ್ತು ನೀವು ಒಬ್ಬರಿಂದ ಇಲ್ಲಿ ಎಲ್ಲ ರೈತರಿಗೆಲ್ಲ ಪ್ರಾಬ್ಲಮ್ ಆದೈತೆ ಅದರಿಂದ. ಮತ್ತು ನಮ್ಮ ಊರಾಗಿಂದ ಸಿಬ್ಬಂದಿಗಳು ಭೀ ಕಡಿಮೆ ಅದಾರ. ಲೈನ್ ಎಲ್ರಿ ಫಾಲ್ಟ್ ಬತ್ತಂದ್ರೆ ಲೈನ್ ಕ್ಲಿಯರ್ ಮಾಡ್ಬೇಕಂದ್ರೆ ಲೌಕರ್ ಆಗಂಗಿಲ್ಲ ರೀ ಅದು. ಇದ್ರ ಸಂಬಂಧ ನಾವು ಮನವಿ ಕೊಡಕ್ಕೆ ಬಂದಿದ್ದು ರೀ KEBಗೆ. ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ ರೀ, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ರಿ. ನೋಡ್ತೀವಿ ರೀ, ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ.
ಸಾಯಂಕಾಲ ನೇಜ ಗ್ರಾಮದಿಂದ ತೋಟಪಟ್ಟೆ ಅವ್ರು ಮಾತಾಡೋದು ರೀ. ಏನಾಕೈತಿ, ಸಾಯಂಕಾಲ 6 ಗಂಟೆ ಅಂದ್ರೆ ಕರೆಕ್ಟ್, ಅಂದ್ರೆ ನೈಟ್ ಆಗೋ ಟೈಮ್ಗೆ ಲೈಟ್ ಇರಂಗಿಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕೆಲ್ಲ ಭಾಳ ತೊಂದರೆ ಆಗ್ತೈತಿ. ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಇನ್ನಿತರ ಒಟ್ಟು ಯಾವುದೋ ಕೆಲಸಕ್ಕೆಲ್ಲ ಒಟ್ಟು ಕರೆಂಟ್ ಇರಂಗಿಲ್ಲ. ತೋಟಪಟ್ಟಿಗೆ ಅಷ್ಟೇ ಪ್ರಾಬ್ಲಮ್ ಆಗ್ತೈತಿ. ಅದನ್ನ ಸಾಲ್ವ್ ಮಾಡಿ ಕೊಡ್ಬೇಕಂತ ನಾವು ಸಾಹೇಬ್ರ ಕಡೆ ಬಂದೆವು. ನಾವು ಸಾಹೇಬ್ರ ಅದನ್ನ ಮಾಡಿ ಕೊಡ್ತಾರ ಅಂತೇಳಿ ನಮಗೆ ವಿಶ್ವಾಸ ಐತಿ, ಮಾಡಿ ಕೊಡ್ತಾರೆ, ಮಾಡಿ ಕೊಡ್ಲಿ ಅಂತೇಳಿ ಬಿಡ್ಬೇಕು.
ತೊಂದರೆಗಳು ಅಂದ್ರೆ ಏನೇನು ಆಗ್ತಾ ಇದಾವೆ?
ತೊಂದರೆ ಅಂದ್ರೆ ಕರೆಕ್ಟ್ ಮೇನ್ ಸಾಯಂಕಾಲ ಆಗೋದಕ್ಕೆ 6 ಗಂಟೆಗೆ ಕರೆಂಟ್ ಕೊಡಂಗಿಲ್ಲ ರೀ. 6 ಗಂಟೆ ಕೊಡ್ಲಿಲ್ಲ ಅಂದ್ರೆ ವಿದ್ಯಾಭ್ಯಾಸ ಹುಡುಗರು ಅಭ್ಯಾಸ ಹೆಂಗೆ ಮಾಡೋರು? ಈಗ ನಮ್ಮ SSLC, PUC, secondary ಎಲ್ಲ ಹುಡುಗರು ಓದಾಕದವ್ರಿ. ಮೇನ್ ಅವ್ರಿಗೆ ಕರೆಂಟ್ ಇಲ್ಲ ಅಂದ್ರೆ ಅಭ್ಯಾಸ ಹೆಂಗೆ ಮಾಡೋರು ಹೇಳಲ್ಲ. ಅವ್ರು ಮುಂಜಾನೆ ಎದ್ದು ಮತ್ತೆ 6 ಗಂಟೆಗೆ ಅಂದ್ರೆ ಸ್ಕೂಲ್ಗೆ ಹೋಗ್ಬೇಕು ಅವ್ರು. ಮಾಡೋರು ನೈಟ್ಗೆ ಅಭ್ಯಾಸ ಮಾಡೋರು, ನೈಟ್ಗೆ ಲೈಟ್ ಇಲ್ಲ ಅಂದ್ರೆ ಅಭ್ಯಾಸ ಹೆಂಗೆ ಮಾಡೋರು? ಆಮೇಲೆ ಅವ್ರು ಹೆಂಗಸ್ರು ಅಡಿಗೆ ಎಲ್ಲ ಮಾಡ್ಬೇಕಾದ್ರೆ ಅದು ಪ್ರಾಬ್ಲಮ್ ಆಗೈತಿ. ತೋಟಪಟ್ಟಾಗ ಇರೋದ್ರೆ ಹುಳುಗಳು ರೀ, ಹಾವ ಅವ ಇವ ಬರೋರು ರಾತ್ರಿ ರೀ. ಲೈಟ್ ಇಲ್ಲ ಅಂದ್ರೆ ಅದು ಪ್ರಾಬ್ಲಮ್ ಆಗೋದು.
ಸಾಯಂಕಾಲ ನಿಮ್ಗೆ ಲೈಟ್ ಕಂಪಲ್ಸರಿ ಬೇಕು, ಲೈಟ್ ಸಿಗುತ್ತಾ ಇಲ್ಲ.
ಬೇಕ್ರಿ, ಒಟ್ಟು ಒಂದ್ ದಿವ್ಸ ಲೈಟ್ ಕೊಡಕತ್ತಿಲ್ಲ ರೀ. ಭಾಳ ಪ್ರಾಬ್ಲಮ್ ಆಗ್ತೈತಿ, ಅದನ್ನ ಸಾಲ್ವ್ ಮಾಡಿ ಕೊಡ್ಬೇಕು.
ಕಂಪಲ್ಸರಿ ಕೊಡಬೇಕು.
ಮತ್ತೊಂದ್ರಿ, ಈಗ 24 ತಾಸು ಕರೆಂಟ್ ನಿರಂತರ ಜ್ಯೋತಿ ಅಂತ ಹೇಳ್ತಿರಲ್ಲ, 24 ತಾಸು ಕರೆಂಟ್ ನಮ್ಮ ಏರಿಯಾದಾಗ ಇಲ್ರಿ, ಯಾರಿಗೂ ಇಲ್ರಿ. ಮತ್ತು ರಾಜಕಾರಣಿಗಳಿಗೆ ಯಾರಿಗೂ ಕಾಣಿಸಂಗಿಲ್ರಿ ಅದು. ಓಟ್ ಕೇಳೋದ್ನ ಅಷ್ಟು ಬರ್ತಾರ್ರಿ. ಉಳ್ಕೆ ಟೈಮ್ದಾಗ ಯಾರಿಗೆ ಕಾಣಿಸಂಗಿಲ್ಲ. ಕೇಳ್ಬೇಕಂದ್ರೆ ಅದು ಇದು ಮಾಡಿದೆವು, ಮನವಿ ಕೊಟ್ಟಿದ್ದೆವು, ಅದು ಮಾಡಿದೆವು, ಇದು ಮಾಡಿದೆವು, ಎಸ್ಟಿಮೇಟ್ ಮಾಡಿದೆವು ಹೇಳ್ತಾರೆ. ಯಾರು ಮುಂದೆ ಬರಂಗಿಲ್ರಿ ಮಾಡಕ್ಕೆ. ಮತ್ತೆ ನಾವು ಅವ್ರು ಬಂದಾಗ ಮತ್ತೆ ಅನ್ನ ಹತ್ರ ಕೈ ಕರ್ಕೊಂಡು ನಿಲ್ಬೇಕ್ರಿ ನಾವು.
ಕೆರೆ ತೋಟ.
ಹಾಂ, ಅದಿಲ್ಲ ನಡೆಯಂಗಿಲ್ರಿ.
ಅವ್ರಿಗೆ ಅರ್ಜಿ ಕೊಟ್ಟಿರ್ ಹೇಳ್ರಿ, MLA ಹೇಳಿದ್ರಿ ನೀವು?
ಎಸ್ಟಿಮೇಟ್ ಮಾಡಿ ಸಾಹೇಬ್ರು ಹೇಳ್ರಿ, ಈಗ ಎಸ್ಟಿಮೇಟ್ ಮಾಡಿ ಕಳ್ಸಿದಾರ ಅಂತೇಳಿ. ಗೌರ್ಮೆಂಟ್ ಫಂಡ್ ಇಲ್ಲ ಅಂತ. ನೀವು ನಾವೆಲ್ಲ ನಿಮಗೆ ಫ್ರೀ ಕರೆಂಟ್ ಕೊಡೋದು ಹೇಳಿದ್ರಿ. ನಾವು ಕೇಳಿದ್ವಿ ನಿಮಗೆ ಫ್ರೀ ಬಸ್ ಕೊಡೋದು ಹೇಳಿ. ಯಾರು ಕೇಳಕ್ ಬಂದಿರಿ ನಿಮ್ಗೆ? ನೀವು ಯಾರು ಕೇಳಿ ಕೊಟ್ರಿ ಫ್ರೀ?
ಅವ್ರ ಸ್ವಾರ್ಥಕ್ಕೆ ಅವ್ರು ಕೊಟ್ಟಿದ್ದಾರೆ.
ನಿಮ್ಮ ಸ್ವಾರ್ಥ, ನಿಮಗೆ ಓಟ್ ಬೇಕಂತೇಳಿ ನೀವು ಮಾಡಿದಿರಿ. ಈಗ ನಮ್ಮದು ಪರಿಸ್ಥಿತಿ ಯಾರು ನೋಡೋರು?
ಈ ಸಂದರ್ಭದಲ್ಲಿ ವಿನಾಯಕ ಪಾಟೀಲ, ಶ್ರೀಶೈಲಗೌಡ ಪಾಟೀಲ, ಮೋಹನ ನರುಮಳೆ, ಅರವಿಂದ ಮರುಮಳೆ, ಸಂಬಾ ಕುರ್ಲಿ, ಶಿವಾನಂದ ಕಮತೆ, ಮಹಾದೇವ ಜುಗಳೆ, ಅಮೀರ ನದಾಫ, ಪರ್ಸು ಬೆಳಕೂಡೆ, ಆದಿನಾಥ ಬೆಡ್ಕಿಹಾಳೆ, ಸಂತೋಷ್ ಶೇಡ್ಬಾಳೆ ಹಾಗೂ ನೇಜ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಗ್ರಾಮದವರು ಕಾಶಿದೇಶ್ವರ ಫೀಡರ್ ಮೇಲೆ ನಮಗೆ ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಸಪ್ಲೈ ಬೇಕು ಅಂತ ಬಂದಿದ್ದಾರೆ. ಅವ್ರ ಮನವಿ ಸಹ ಕೊಟ್ಟಿದ್ದಾರೆ. ಆ ಮನವಿ ಪ್ರಕಾರ ನಾವು ಮೇಲ್ಗಡೆ ಅದನ್ನು ಸೆಟ್ಟಿಂಗ್ನ ಚೇಂಜ್ ಮಾಡಿ 20 ಆಂಪಿಯರ್ ಇಡ್ರಿ ಅಂತ ಕೊಟ್ಟಿದ್ದೇವೆ. ಆದರೆ ರೈತರಲ್ಲಿ ಒಂದು ಮನವಿ ಏನಂದರೆ, ತಾವು ಈ ಒಂದು ಓಪನ್ ಡೇಟಾ ಪೀರಿಯಡ್ದಲ್ಲಿ ನಾವು ಸಪ್ಲೈ ಏನು ಕೊಡ್ತಾ ಇದ್ದೀವಿ, ಆ ಪೀರಿಯಡ್ದಲ್ಲಿ ತಾವು ಯಾವುದೇ ಒಂದು 2 PS, 3 PS ಮೋಟರ್ಗಳನ್ನು ಅದು ಗಟ್ಟು ಹಾಕಿ ಅದನ್ನು ಚಾಲು ಮಾಡೋಕ್ಕೆ ಹೋಗಬೇಡಿ. ನೀವು ಒಂದು ಐದಾರು ಮೋಟರ್ ಹಾಕಿದ್ರೆ ಅಂದರೆ ಅವು ಒಂದು 10 ಆ್ಯಮ್ಸ್ ಕ್ರಾಸ್ ಆಗ ಹೋಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಉಳಿದವ್ರಿಗೆ, ರೈತರಿಗೆ ಮನೆಯಲ್ಲಿ ಬೆಳಕು ಹಾಕೋಕ್ಕೆ, ಅವ್ರ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇರಲಿ ಅಥವಾ ಅವರ ದೈನಂದಿನ ಕೆಲಸಗಳಿಗೆ ತೊಂದರೆ ಆಗುತ್ತೆ. ಅದನ್ನು ನೀವು ಅದಕ್ಕೆ ಅವ್ರು ತ್ರಾಸು ಮಾಡೋಕೆ ಹೋಗಬೇಡ್ರಿ. ನಿಮ್ಗೇನು 3 PS period supply ನಾವು ಕೊಡ್ತಾ ಇದೀವಿ 7 ತಾಸು, ಆ ಪೀರಿಯಡ್ ನಿಮ್ಮ ಮೋಟರ್ನ ಚಾಲೂ ಮಾಡ್ಕೋರಿ. ಮತ್ತು ಒಂದು ಓಪನ್ ಟೈಮ್ ಪೀರಿಯಡ್ ಇರುತ್ತೆ, ಅವ್ರಿಗೆ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಆಗ್ರಿ ಎಲ್ಲರಿಗೂ. ರಾತ್ರಿ ಹುಳ ಉಪ್ಪಡೆ ಬರ್ತಾ ಇರುತ್ತೆ, ಯಾವುದೋ ಒಂದು ಪ್ರಾಬ್ಲಮ್ ಆಗಬಾರ್ದಂಗೆ ನೀವೆಲ್ಲ ಸಹಕಾರ ಕೊಟ್ರೆ ಅಂದರೆ ಎಲ್ಲರೂ ಸಹ ಸುಖದಿಂದ ಇರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಅದರಿಂದ ಎಲ್ಲರಲ್ಲಿ ಮನವಿ, ಯಾವ ಕಾರಣಕ್ಕೂ ತಾವು ಮೋಟ್ರ್ಗಳನ್ನು ಚಾಲೂ ಮಾಡಬೇಡ್ರಿ. ಅಕಸ್ಮಾತ್ ಮೋಟರ್ನ ಚಾಲೂ ಮಾಡಿದ್ದು ಗೊತ್ತಾಯಿತು ಅಥವಾ ಇಲ್ಲಿ ಅಂತ ರೈತರೆಲ್ಲ ಹೇಳ್ತಿದ್ದಾರೆ, ಯಾರಾದರೂ ಒಬ್ಬ ನಮ್ಮ ಇಂಟೆನ್ಷನ್ ಕೊಟ್ಟೇ ಕೊಡ್ತಾರೆ. ಕೊಟ್ಟು ನಾವೇನೋ ಸ್ಪಾಟಿಗೆ ಬಂದು ಚೆಕ್ ಮಾಡಿದ ಆ ಮೋಟರ್ ನಮಗೆ ಪ್ರಾಬ್ಲಮ್ ಸಿಕ್ತಂದರೆ ಅದನ್ನು ನಾವು ಕ್ಲಿಯರಾಗಿ ಹೇಳ್ತಾ ಇದ್ದೀವಿ, ದಂಡ ಅಂತ ಹಾಕೋದಂತೂ ನಿಜ ಇದೆ. ಅದರಲ್ಲಿ ಯಾವುದೇ ಥರ ನಾವು ಯಾವುದೇ ಇನ್ಫ್ಲೂಯೆನ್ಸ್ ತಗೋದಾಗಿರಿ ಏನು ಮಾಡೋಕ್ಕೆ ಹೋಗಬೇಡಿ. ಇದು ಶಿಕ್ಷೆ ಅಂದ್ರೆ ಆಗಲೇಬೇಕು. ಅದನ್ನು ಸಹಕಾರ ಕೊಡ್ರಿ ಅಂತ ನಿಮ್ಮಲ್ಲಿ ಕೇಳ್ತೀವಿ.
ಸರ್, ಅದೇ ರೀತಿ ನಿರಂತರ ಜ್ಯೋತಿ ಅವ್ರ ಏರಿಯಾದಾಗ ಯಾಕೆ ಮಾಡತ್ತಾ ಇಲ್ಲ?
ನಿರಂತರ ಜೊತೆದು ಎಸ್ಟಿಮೇಟ್ಗಳನ್ನು ಸಬ್ಮಿಟ್ ಮಾಡಿದ್ದೀವಿ. ಅವು ಸ್ವಲ್ಪ ಬಜೆಟ್ ಎಲ್ಲ ಏನು ಅನುಗುಣ ಬಂತಂದರೆ ಅದನ್ನು ಏನು ವರ್ಕ್ ಇದೆ ಮಾಡೋಕ್ಕೆ ಮೇಲ್ಗಡೆ ಶಿಫಾರಸು ಮಾಡ್ತೀವಿ.
ಈಗ ಅದು ನಿರಂತರ ಜ್ಯೋತಿ ಇಲ್ಲದ ಕಾರಣ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ನೀವು ಜರ ಕಂಟಿನ್ಯೂ ಅವ್ರ ಜೊತೆ ಅಪ್ಡೇಟ್ ಆಗಿ ಜಲ್ದಿ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದಾರೆ
ನಾವು ಮಾಡ್ತಾ ಇದ್ದೀವಿ, ನಮ್ದೇನು ಪ್ರಾಬ್ಲಮ್ ಅಲ್ಲ. ಆದರೆ ಇದು ನೋಡ್ರಿ, ಈಗ ಓಪನ್ ಡೇಟಾ ನಾವು ಕೊಡ್ತಾರೋ ಸಹ ಸಪ್ಲೈನ ಮನೆಗೋಸ್ಕರನೇ, ಮನೆಗೆ ಸಪ್ಲೈ ಇರಲಿ ಅಂತ ಕೊಡ್ತಾ ಇದ್ದೀವಿ.
ಹೌದ್ರಿ.
ಈಗ ಇಲ್ಲೇನು ಆಗ್ತಾ ಇರೋದೇನು, ಈಗ ಸಿಂಗಲ್ ಫೇಸ್ ನಾವು 24 ತಾಸು ಅಂದ್ರೆ ಒಂದೇ, ಅಥವಾ ಇದು ಆ್ಯಕ್ಚುಲಿ ಸಿಂಗಲ್ ಫೇಸ್ ಕೊಡೋದು, ಇದು ಒಂದೇ ಟೈಪ್, ಅದರಲ್ಲಿ ಡಿಫ್ರೆನ್ಸ್ ಏನು ಆಗಲ್ಲ ಇದರಲ್ಲಿ. ಮೋಟರ್ ಬಂದಾಯ್ತಂದ್ರೆ ಎಲ್ಲ ಕ್ಲಿಯರ್ ಸರ್, ಲೈನ್ ಚಾಲೂನೇ ಇರುತ್ತೆ ನಮ್ಮದು. ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಆ ಥರ. ಅಥವಾ ಆ ಲೈನ್ ಮಾಡಲೇ ಕೊಡಲೇಬೇಕು ಅಥವಾ ಹಾಗೇನಿಲ್ಲ ಇದರಲ್ಲಿ. ನೀವು ಕರೆಕ್ಟಾಗಿ ನೀವು ಮೋಟರ್ ಬಂದಿರೋ ಪೀರಿಯಡ್ದಲ್ಲಿ ಲೈನ್ ಕಂಟಿನ್ಯೂ ಇರುತ್ತೆ ನಮ್ಮದು, ಏನು ಪ್ರಾಬ್ಲಮ್ ಇಲ್ಲ.